ಇವತ್ತು ಯುಗಾದಿ ಹಬ್ಬ. ಭಗವಂತ ತಮ್ಮೆಲ್ಲರಿಗೂ ಆಯಸ್ಸು, ಆರೋಗ್ಯ, ನೆಮ್ಮದಿ, ಸಕಲ ಸೌಭಾಗ್ಯಗಳನ್ನು ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊಳ್ತೇನೆ. ಪ್ರತಿಯೊಬ್ಬರಿಗೂ ಸಾಕಷ್ಟು ಕನಸುಗಳಿರುತ್ತೆ. ಆದರೆ ಪ್ರತಿಯೊಬ್ಬರಲ್ಲೂ ಒಂದು ಸಾಮಾನ್ಯವಾದ ಕನಸು ಏನಂತ ಅಂದರೆ, ಒಂದು ಸ್ವಂತ ಮನೆ ಇರಬೇಕು, ಜಮೀನಿರಬೇಕು, ಅಲ್ಲಿ ನಮಗೆ ಬೇಕಾದಂತಹ ಆಹಾರ ಪದಾರ್ಥಗಳನ್ನು ನಾವೇ ಬೆಳೆ ಮಾಡಿಕೊಳ್ಬೇಕು, ಹಾಗೆಯೇ ಹಸು ಇರಬೇಕು, ಸಾಕು ಪ್ರಾಣಿಗಳಿರಬೇಕು. ಈ ರೀತಿಯಾದಂತಹ ಕನಸು ಪ್ರಪಂಚದಲ್ಲಿ ಎಲ್ಲ ದೇಶಗಳಲ್ಲೂ ಪ್ರತಿಯೊಂದು ಮನುಷ್ಯನಿಗೂ ಇರೋವಂಥದ್ದೇ. ಹಾಗೆಯೇ ನನಗೂ ಸಹ ಈ ಕನಸಿತ್ತು. ಹಳ್ಳಿ ಕಟ್ಟೆ ಬೆಳ್ಳಿ ತಟ್ಟೆಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಭಾರತಿ ಶ್ರೀಧರ್. ಹೇಳಿದ್ನಲ್ಲ, ಪ್ರತಿಯೊಬ್ಬರಿಗೂ ಕನಸಿದ್ದೇ ಇರುತ್ತೆ ಅಂತ. ಹಾಗೆಯೇ ನಮ್ಮ ಕನಸಿನ ಥರ ಒಂದು ಪುಟ್ಟದಾದಂತಹ ಮನೆಯನ್ನು ನಾವು ಹಳ್ಳಿಯಲ್ಲಿ ಕಟ್ಕೊಂಡಿದ್ದೇವೆ. ಹಾಗೆ ಒಂದು ಕೈತೋಟ ಇದೆ. ಸೊ ಒಂದು ರೌಂಡ್ ತೋರಿಸ್ತೇನೆ. ಇವತ್ತು ಹಬ್ಬ ಅಲ್ವಾ, ಖುಷಿಯಾಗಿ ಚೈತ್ರ ಮಾಸದ ವಸಂತ ಹಬ್ಬ ಇದು ಆ್ಯಕ್ಚುಲಿ, ಏನು ಯುಗಾದಿ ಅನ್ನೋವಂಥದ್ದು. ಒಂದು ರೌಂಡ್ ಹೊಡ್ಕೊಂಡು ಬರೋಣ. ಇವತ್ತಿನ video ಇದೆ, ಬನ್ನಿ. ಪ್ರತಿಯೊಬ್ಬರೂ ಪ್ರಯತ್ನ ಪಟ್ಟರೆ ಮನೆ, ತೋಟ, ಸಾಕು ಪ್ರಾಣಿಗಳು ಇವನ್ನೆಲ್ಲವನ್ನ ನಮ್ಮದಾಗಿಸ್ಕೊಳ್ಬೋದು. ಜೊತೆಗೆ ನಾವು ಆಧ್ಯಾತ್ಮಿಕವಾಗಿಯೂ ಬೆಳೆದರೆ ಅದು ನಮ್ಮ ಜೀವನಕ್ಕೆ ಒಂದು ಮೆರುಗು ಕೊಟ್ಟಂತೆ. ಆಧ್ಯಾತ್ಮಿಕ ಸಾಧನೆಗೆ ಏನೆಲ್ಲ ಸವಲತ್ತುಗಳು ಬೇಕೋ ತಕ್ಕ ಮಟ್ಟಿಗೆ ಅವನ್ನೆಲ್ಲವನ್ನ ನಾವು ಮಾಡಿಕೊಂಡಿದ್ದೀವಿ ನಮ್ಮ ಹಳ್ಳಿ ಮನೆಯಲ್ಲಿ. ಭಗವಂತ ನಮಗೆ ಒಂದು ಮನೆಯನ್ನು ಕಟ್ಟೋದಕ್ಕೆ ಅನುಕೂಲ ಮಾಡಿಕೊಟ್ಟ. ಹಾಗೆಯೇ ನಾನು ನಿಮ್ಮ ಜೊತೆಯಲ್ಲಿ ಇರ್ತೀನಿ ಅಂತ ಅಂದ್ಬಿಟ್ಟು ಒಂದು ಕೋಣೆಯನ್ನು ಅವನು ಸಹ ಇಟ್ಕೊಂಡಿದ್ದಾನೆ ಭಗವಂತ. ಪ್ರತಿಯೊಬ್ಬರಿಗೂ ಆಹಾರ, ನೀರು ಬಹಳ ಮುಖ್ಯ ಅಲ್ವಾ? ಹಾಗೆಯೇ ಭಗವಂತನ ಸೇವೆಗೂ ಸಹಿತ ನಮಗೆ ಬೋರ್ವೆಲ್ಲನ್ನು ತೆಗೆಯೋದಕ್ಕೆ ಒಂದು ಮನಸ್ಸನ್ನು ಕೊಟ್ಟ ಭಗವಂತ. ಹಾಗೆ ಬೋರ್ವೆಲ್ ತೆಗೆದ್ವಿ, ಬಹಳ ಚೆನ್ನಾಗಿ ಗಂಗೆ ಬಂದಿದ್ದಾಳೆ. ಆ ಭಗವಂತನಿಗೆ ಅಭಿಷೇಕ ಮಾಡೋದಕ್ಕೆ ಮತ್ತು ನೈವೇದ್ಯದ ಜೊತೆಗೆ ನೀರನ್ನು ಸಮರ್ಪಣೆ ಮಾಡೋದಕ್ಕೆ ನೀರಂತೂ ಯಥೇಚ್ಛವಾಗಿ ಬಹಳ ಚೆನ್ನಾಗಿ ಬೋರ್ವೆಲ್ಲಲ್ಲಿ ಬಂದಿದೆ. ಹಸು ಕರುನ ಈಗಾಗಲೇ ನೋಡಿದ್ರಲ್ವಾ? ಗೋಮಾತೆ ಕ್ಷೀರವನ್ನು ಕೊಡ್ತಾಳೆ. ಈಗಾಗಲೇ ನಾನು ಹೇಳಿದ್ನಲ್ಲ, ಭಗವಂತನಿಗೆ ಅಭಿಷೇಕಕ್ಕೆ ನೈವೇದ್ಯಕ್ಕೆ ಹಾಲು ಯಥೇಚ್ಛವಾಗಿ ಗೋಮಾತೆ ನಮಗೆ ನೀಡ್ತಾಳೆ.
ಹಾಗೆ ಹಣ್ಣುಗಳನ್ನು ಕೊಡುವಂತಹ ಮರಗಳು, ಗಿಡಗಳು ಇದೆ. ನೀವು ನೋಡಬಹುದು, ಬಾಳೆ ಇದೆ, ಸಪೋಟ ಇದೆ, ಇನ್ನು ಬೇರೆ ಬೇರೆ ರೀತಿಯಾದಂತಹ ಹಣ್ಣಿನ ಗಿಡಗಳು ಸಹಿತ ನಮ್ಮ ತೋಟದಲ್ಲಿ ಇವೆ. ನಾವು ಏನೇ ಕೆಲಸ ಮಾಡಿದ್ರೂ ಸಹಿತ ಅದರ ಫಲವನ್ನು ನಾವು ಭಗವಂತನಿಗೆ ಸಮರ್ಪಣೆ ಮಾಡಬೇಕು ಅನ್ನುವಂಥದ್ದು. ನಾವು ಮನೆ ಕಟ್ಟಿದ್ದಾಗಿರ್ಬೋದು ಅಥವಾ ತೋಟ ಮಾಡಿದ್ದಾಗಿರ್ಬೋದು, ಎಲ್ಲವನ್ನೂ ಭಗವಂತನ ಸೇವೆಗೆ ಅಂತ ನಾವು ಮಾಡಿದಾಗ ಅದು ಬರ್ಡನ್ ನಮ್ಮಲ್ಲಿ ಭಾಳ ಕಡಿಮೆ ಆಗೋಗ್ಬಿಡುತ್ತೆ. ಸಂತೋಷವಾಗಿ ನಾವು ಕೆಲಸ ಮಾಡಬಹುದು. ಹಾಗಾಗಿ ನಮ್ಮ ಮನೆಯಲ್ಲಿ ಭಗವಂತ ಇದ್ದಾನೆ ಅನ್ನೋದಕ್ಕಿಂತಲೂ ಭಗವಂತನ ಮನೆಯಲ್ಲಿ ನಾವಿದ್ದೇವೆ ಅಂತ ಅಂದ್ಕೊಂಡಾಗ ಏನಂದರೆ, ಯಾರೋ ಒಬ್ಬರು ಕೇರ್ ಟೇಕರ್ ಇದ್ದಾರೆ ನಮಗೆ, ಅವ್ರು ನಮ್ಮನ್ನು ನೋಡ್ಕೊಳ್ತಾರೆ, ನಮಗೇನು ಬೇಕು ಬೇಡಗಳು ಇವೆಲ್ಲವೂ ಇದೆಯೋ ಅವನೇ ಪೂರೈಸ್ತಾನೆ, ಅವನಿಗೆ ಗೊತ್ತಿದೆ. ಹಾಗೆಯೇ ನಾವು ಅವನ ಸೇವಕರಾಗಿದ್ಬಿಟ್ರೆ ಸಾಕು ಅನ್ನುವಂತಹ ಒಂದು ಮನೋಭಾವ ನಮ್ಮಲ್ಲಿ ಬಂದುಬಿಟ್ರೆ ನಿಜವಾಗ್ಲೂ ಆತ್ಮತೃಪ್ತಿ ಸಿಕ್ಕತ್ತೆ, ನೆಮ್ಮದಿಯಾಗಿ ನಾವಿರ್ಬೋದು ಅನ್ನೋದನ್ನು ನಾನು ಸ್ವಲ್ಪ ಈಗೀಗ ಕಂಡ್ಕೊಂಡಿದ್ದೀನಿ. ನಾವು ಯೋಚನೆ ಮಾಡುವಂತಹ ಒಂದು ವಿಧಾನವನ್ನು ಸ್ವಲ್ಪ ಬದಲಾವಣೆ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ನಮಗೆ ನೆಮ್ಮದಿ ಸಿಕ್ಕತ್ತೆ ಅನ್ನುವಂಥದ್ದು ನಾನು ಕಂಡ್ಕೊಂಡಿರುವಂಥ ಒಂದು ಸತ್ಯ. ಸಾಮಾನ್ಯವಾಗಿ ನಾವೆಲ್ಲ ಏನು ಅಂದ್ಕೊಳ್ತೇವೆ ಅಂದರೆ, ಇದು ನನ್ನ ಮನೆ, ನನ್ನ ತೋಟ, ನಂದು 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 ಅಂತ ಅಲ್ವಾ? ಅದನ್ನು ಸ್ವಲ್ಪ ಯೋಚನೆಯನ್ನು ಬದಲಾವಣೆ ಮಾಡಿ, ಇದೆಲ್ಲವೂ ಭಗವಂತಂದು, ಅವನು ಕೊಟ್ಟಿದ್ದಾನೆ, ಅವನಿಗಾಗಿ ನಾವಿರಬೇಕಾಗಿದೆ, ಈ ರೀತಿಯಾದಂತಹ ಭಾವನೆಯಿಂದ ನಾವು ಬದುಕಿದ್ರೆ ನೋಡಿ ಖಂಡಿತವಾಗ್ಲೂ ನೆಮ್ಮದಿ ಸಿಕ್ಕತ್ತೆ. ಇದೆಲ್ಲ ನಂದು ಅಂತ ಅಂದ್ಕೊಂಡಾಗ ಅದು ಹೆಗಲ ಮೇಲೆ ತುಂಬ ಭಾರ ಅಂತ ಅನಿಸುತ್ತೆ. ಇದೆಲ್ಲ ಬೇರೆಯವ್ರದ್ದು ಅಂತ ಅಂದ್ಕೊಂಡು ಆ ರೀತಿಯೇ ನಾವು ಸೇವೆಗೆ ನಿಂತರೆ ಹಗುರವಾಗಿರುತ್ತೆ ನೋಡಿ ಮನಸ್ಸು. ನಾವು ಹುಟ್ಟಿದಾಗ ಈ ಭೂಮಿ ಮೇಲೆ ಇವೆಲ್ಲವೂ ಇರುತ್ತೆ, ನಾವು ಸಂಪಾದನೆ ಮಾಡಬಹುದು, ಇವೆಲ್ಲ ನಮಗೇನು ತಿಳಿದಿರತ್ತಾ? ಇಲ್ಲ ಅಲ್ವಾ? ಅವನು ಆಲ್ರೆಡಿ ಇವನ್ನೆಲ್ಲವನ್ನ ಯೋಚಿಸಿ ನಮಗೆ ಕೊಟ್ಟಾಗ, ಅಂದರೆ ನಮ್ಮ ಮೇಲೆ ಎಷ್ಟು ಪ್ರೀತಿ ಇದೆ ಅವನಿಗೆ, ಬದಲಾಗಿ ನಾವು ಅವನನ್ನು ಪ್ರೀತಿಸಿದ್ರೆ ಸಾಕು. ಇದನ್ನೇ ಅನ್ಕಂಡೀಷ್ನಲ್ ಲವ್ ಅಂತ ಹೇಳ್ತಾರೆ. ಅಂದರೆ ಏನನ್ನೂ ಬಯಸದೆ ಭಗವಂತನನ್ನು ನಾವು ಪ್ರೀತಿಸಬೇಕು. ಪ್ರೀತಿಸೋದು ಅಂದರೆ ಏನು? ಸೇವೆ ಮಾಡಬೇಕು ಅಷ್ಟೇ.
ಭಗವಂತನಿಗೆಲ್ಲ ಗೊತ್ತಿದೆ ನಮಗೆ ಎಷ್ಟು ಕೊಡಬೇಕು, ಯಾವ ರೀತಿ ನಮ್ಮನ್ನು ಇಟ್ಟಿರಬೇಕು ಅನ್ನೋಂಥದ್ದು ಅಲ್ವಾ? ಸ್ವೀಕರಿಸೋಣ, ಅವನು ಹೇಗಿಟ್ರೂ ನಾವು ಸ್ವೀಕರಿಸೋಣ ಅನ್ನೋಂಥ ಒಂದು ನಿರ್ಧಾರಕ್ಕೆ ನಾನು ಬಂದ್ಬಿಟ್ಟಿದ್ದೀನಿ. ಪ್ರತಿಯೊಬ್ಬ ಮನುಷ್ಯನೂ ಸಂತೋಷವಾಗಿರಬೇಕು ಅಂತ ಏನೆಲ್ಲ ಪಾಡುಗಳನ್ನು ಪಡ್ತಾನೆ. ಆದರೆ ಆ ಸಂತೋಷವನ್ನು ಭಗವಂತನೇ ಕೊಟ್ಟಾಗ ನಾವು ಯಾಕೆ ಸ್ವೀಕರಿಸಬಾರ್ದು? ಅವನ ಸೇವಕರಾಗಿದ್ದರೆ ಏನು ತಪ್ಪು? ನಾನು ಹೇಳಿ ಹೊರಟಿರೋದು ಏನಂತ ಅಂದರೆ, ಏನಿದೆಯೋ ಅದೆಲ್ಲ ಭಗವಂತಂದೇ. ಹಾಗಾಗಿ ಅವನಿಗೆ ಸಮರ್ಪಿಸಿ ನಾವು ಅದನ್ನು, ಅವನ ಪ್ರಸಾದವನ್ನು ನಾವು ಸ್ವೀಕರಿಸೋಣ. ಏನೇ ಕಷ್ಟ ಆಗಿರಲಿ, ಸುಖ ಆಗಿರಲಿ, ಎಲ್ಲವೂ ಅವನದ್ದೇ. ಆ ಫಲವನ್ನು ಅವನಿಗೆ ಕೊಟ್ಬಿಡೋಣ. ಅವನು ಇನ್ ರಿಟರ್ನ್ ನಮಗೇನು ಕೊಡ್ತಾನೋ ಅದನ್ನು ನಾವು ತೆಗೆದುಕೊಳ್ಳೋಣ ಅನ್ನುವಂಥದ್ದೇ ಆಧ್ಯಾತ್ಮ. ಪ್ರಪಂಚ ನಡೀತಾ ಇರೋದೂ ಹೀಗೇನೆ. ಆದರೆ ಸುಮ್ಮನೆ ನಾವು ಘರ್ಷಣೆ ಮಾಡ್ಕೊಳ್ತೇವೆ, ಅದು ಗೊತ್ತಿಲ್ಲದೆ. ನಂದು ಇದು, ನಾನು, ಎಲ್ಲವೂ ನನಗೆ ಸೇರಿರುವಂಥದ್ದು ಅನ್ನೋವಂಥ ಒಂದು ಈ ಈಗೋಯಿಂದ ನಾವು ಕಷ್ಟಪಡ್ತಾ ಇದ್ದೀವಿ ಅನ್ನುವಂಥದ್ದು ಭಗವದ್ಗೀತೆಯಲ್ಲಿ ಬರುವಂಥ ವಿಚಾರ. ಈ ಈಗೋನ ಸ್ವಲ್ಪ ಮಟ್ಟಿಗೆ ನಾವು ಬಿಟ್ಕೊಂಡ್ರೆ ನೆಮ್ಮದಿ ಸಿಕ್ಕತ್ತೆ ಅಂದರೆ ಯಾಕೆ ಬಿಟ್ಕೊಡ್ಬಾರ್ದು? ಬಿಟ್ಕೊಟ್ಬಿಡೋಣ. ಹಾಗಾಗಿ ಈ ಶುಭಕೃತು ಸಂವತ್ಸರದಲ್ಲಿ ನಮ್ಮ ವಿಚಾರಧಾರೆಯನ್ನು ಸ್ವಲ್ಪ ಬದಲಾವಣೆ ಮಾಡಿಕೊಂಡು ಅದರಿಂದ ನಾವು ನೆಮ್ಮದಿಯನ್ನು ಪಡಿತೀವಿ ಅಂತ ತಿಳ್ಕೊಳ್ಳೋದೇ ನಮ್ಮ ಒಂದು ಧ್ಯೇಯೋದ್ದೇಶವಾಗಿರಲಿ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ಹೊಸ ಸಂವತ್ಸರದ ಶುಭಾಶಯಗಳು.